Madam, ನಮ್ಮದು ಇನ್ಸ್ಟಿಟ್ಯೂಟ್ ಬಂದು ಇನ್ಸೈಟ್ಸ್ I A S ಅಂತ. ಇದು ಚಂದ್ರ ಲೇಔಟಲ್ಲಿರೋದು. ಇದು ಬಂದು ಯು ಪಿ ಎಸ್ ಸಿ ಮತ್ತು ಕೆ ಪಿ ಎಸ್ ಸಿ ಎಲ್ಲ ಥರ ಕೋರ್ಸಸ್ ಇದೆ. ಗೌರ್ಮೆಂಟ್ ರಿಲೇಟೆಡ್ ಎಕ್ಸಾಮ್ಸ್ ಕೋರ್ಸಸ್ ಇದೆ. ಕೋಚಿಂಗ್ ಬಂದು ಇದು ಒನ್ ಇಯರ್ ಇರುತ್ತೆ ma'am. One year long course ಇರುತ್ತೆ for U P S C and seven to eight months for K P S C ಇರುತ್ತೆ ಇದು. ಆ್ಯಂಡ್ ಇದರಲ್ಲಿ ಮೆಂಟರ್ಶಿಪ್ ಪ್ರೋಗ್ರಾಮ್ ಇರುತ್ತೆ ಮತ್ತು ಪ್ರತಿ ವೀಕ್ ಟೆಸ್ಟ್ಗಳಿರುತ್ತೆ. ಲೈಕ್ ಎಸ್ಸೇ ಟೆಸ್ಟ್ ಇರ್ಬೋದು, ರೈಟಿಂಗ್, ಮೈನ್ಸ್ಗೆ ಪ್ರಾಕ್ಟೀಸ್ ಆಗಲಿ ಅಂದ್ಬಿಟ್ಟು ರೈಟಿಂಗ್ ಟೆಸ್ಟ್ ಇರುತ್ತೆ. ಆ್ಯಂಡ್ ಪ್ರತಿ ಭಾನುವಾರ ಪ್ರಿಲಿಮ್ಸ್ ಟೆಸ್ಟ್ ಇರುತ್ತೆ. ವಿತಿನ್ ಟೂ ಡೇಸಲ್ಲೆಲ್ಲ ರಿಸಲ್ಟ್ಸ್ ಬರುತ್ತೆ ನಿಮಗೆ.
ಎಷ್ಟು ವರ್ಷದಿಂದ?
ಇದು ಮೇಡಮ್ ಟೂ ತೌಸಂಡ್ ಥರ್ಟೀನ್ ಫೋರ್ಟೀನಿಂದನೂ ಸ್ಟಾರ್ಟ್ ಆಗಿದೆ ಮ್ಯಾಮ್.
ಓಕೆ, ಎಷ್ಟು ಮಕ್ಕಳು ಸೆಲೆಕ್ಷನ್ ಆಗಿದೆ? ರಿಸಲ್ಟ್ಸ್ ಹೇಗೆ?
ರಿಸಲ್ಟ್ಸ್ ತುಂಬ ಚೆನ್ನಾಗಿ ಬಂದಿದೆ ನಮ್ಮದು. ಪ್ರತಿ ವರ್ಷವೂ ಟೂ ಫಿಫ್ಟಿ ಪ್ಲಸ್ ಬರ್ತಾ ಇದ್ದಾರೆ ಸ್ಟೂಡೆಂಟ್ಸು ಪಾಸ್ ಔಟ್ ಆಗ್ತಿರೋದು. ನೀವು ನೋಡ್ಬೋದು, ನಮ್ಮದು ಯೂಟ್ಯೂಬ್ ಚಾನಲ್ ಇರ್ಬೋದು, ಅದರಲ್ಲೆಲ್ಲ ಪೋಸ್ಟ್ ಮಾಡ್ತಾ ಇರ್ತೀವಿ. ಸೊ ಅದರಲ್ಲಿ ಸುಮಾರು ಜನ ಸ್ಟೂಡೆಂಟ್ಸ್ ಪಾಸ್ ಔಟ್ ಆಗಿದ್ದಾರೆ. ಆ್ಯಂಡ್ ನಂದಿನಿ ಕೆ ಆರ್ ಅಂತ ಫಸ್ಟ್ ರ್ಯಾಂಕ್ ಬಂದಿದ್ದಾರೆ. ಅವರು ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಓದಿದ್ದು, ಗೈಡೆನ್ಸ್ ತೊಗೊಂಡಿದ್ರು ವಿನಯ್ ಸರ್ ಗೈಡೆನ್ಸಲ್ಲಿ. And apart from that, many students Ranga Vinay sir ಬಂದು ಬೆಳಗ್ಗೆ ಟೆನ್ ಓ ಕ್ಲಾಕಿಂದ ಈವ್ನಿಂಗ್ ಫೈವ್ ಓ ಕ್ಲಾಕ್ವರೆಗೂ ಆಫೀಸಲ್ಲಿ ಇರ್ತಾರೆ.
Vinay sir ಹೇಗೆ guide?
ಎನಿ ಟೈಮ್ ಎನಿ ಗೈಡೆನ್ಸ್ ಬೇಕಂದ್ರೂ ಹೆಲ್ಪ್ ಮಾಡ್ತಾರೆ. ಯಾವುದೇ ಥರ ಸ್ಟೂಡೆಂಟ್ಗೆ ಏನೇ ಪ್ರಾಬ್ಲಮ್ ಇದೆ ಅಂದ್ರೂ the he'll be there to solve that, ಆ ಥರ.
ನಿಮ್ಮ ಹೆಸರು?
ನಾನು ಕೇಂಬ್ರಿಡ್ಜ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಿಂದ. ಕೆ ಆರ್ ಪುರಮಲ್ಲಿ ಮೈನ್ ಕ್ಯಾಂಪಸ್ ಇದೆ ಮತ್ತು ಇನ್ನೊಂದು ನಾರ್ತ್ ಕ್ಯಾ ನಾರ್ತ್ ಕ್ಯಾಂಪಸ್ ಅಂತ ಎರಡಿದೆ. ನಮ್ಮ ಕಾಲೇಜಲ್ಲಿ ಹೆಚ್ಚಿಗೆ ರಿಸರ್ಚ್ ಆ್ಯಂಡ್ ಇನೋವೇಷನ್ಸ್ಗೆ ಹೆಚ್ಚು ಅವಕಾಶ ಇದೆ. ಸ್ಯಾಮ್ಸಂಗ್ ರಿಲೇಟೆಡ್ ಲ್ಯಾಬ್ಸ್ ಲ್ಯಾಬ್ಸ್ ಇದ್ದಾವೆ. ಸೊ ಈ ಎಲ್ಲ ದೃಷ್ಟಿಯಿಂದ ಮಕ್ಕಳಿಗೆ ರಿಸರ್ಚರ್ಸ್ ಆಗ್ಬೋದು ಅಥವಾ ಇನೋವೇ ಇನೋವೇಟ್ರ್ ಇನೋವೇಷನ್ಗೋಸ್ಕರ, ಅದೇ ಥರ ಎಂಟ್ರಪ್ರನರ್ಸ್ ಆಗೋ ಆಗಲಿಕ್ಕೂ ಸಹಿತ ಸುಮಾರಷ್ಟು ಅವಕಾಶಗಳಿದ್ದಾವೆ. ಈ ದೃಷ್ಟಿಯಿಂದ ಕಾಲೇಜು ತುಂಬ, ಅಂದರೆ it's more appropriate for the engineering students to opt opted.
ಆ, ನಮಸ್ಕಾರ ಎಲ್ಲರಿಗೂ. ಸೊ ನಮ್ಮ ಕಾಲೇಜ್ ಹೆಸರು ಬಂದು ವಿದ್ಯಾವರ್ಧಕ college of engineering. So we are located in Mysore, okay? So Gokulam third stage. So so we are pass participating in this Vijayavani Education Expo from last two days. So the experience was good, okay? So we are getting more enquiries here. So peoples are very excited to know about the details, okay?
ಏನೆಲ್ಲ ಕೋರ್ಸ್ ಇದೆ ನಿಮ್ಮ?
ನಮ್ಮದ್ರಲ್ಲಿ ಸಿಕ್ಸ್ ಯು ಜಿ ಪ್ರೋಗ್ರಾಮ್ಸ್ ಇದೆ. So computer science and computer science A M L, electronics and communication, electrical and electronics engineering, mechanical engineering and civil engineering. So ಈ six U G courses. Along with this U G courses, we have P G courses, M B A, M Tech and M C A courses.
ಇದು ಜ್ಯೋತಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜೀಸ್ ಅಂತ ಟೂ ತೌಸಂಡ್ ಲೆವೆನ್ನಲ್ಲಿ ಸ್ಟಾರ್ಟ್ ಆಗಿದ್ದ ಕಾಲೇಜು ಇದು. ಇವಾಗ ಈ ವರ್ಷದಿಂದ ಶ್ರೀ ಶಾರದಾ ಪೀಠಂ ಶೃಂಗೇರಿ ವತಿಯಿಂದ ನಡೀತಾ ಇರೋದು ಇದು ಕಾಲೇಜ್. ಈಗ ನಮ್ಮಲ್ಲಿ ಇಡೀ ಕರ್ನಾಟಕದಲ್ಲಿ ಆ, ನೀವು ಇಂಜಿನಿಯರಿಂಗ್ ಕಾಲೇಜ್ ಕನ್ಸಿಡರ್ ಮಾಡಿದ್ರೆ dedicated research lab C I R C ಅಂತ ಅಂದ್ಬಿಟ್ಟು ಟೂ ತೌಸಂಡ್ ಸಿಕ್ಸ್ಟೀನ್ ಸೆವೆಂಟೀನಿಂದ ಸ್ಟಾರ್ಟ್ ಆಗಿರೋದು ಇದು. ಇದರಲ್ಲಿ ನೀವು ನೋಡ್ತಿರ್ಬೋದು, ಈ ಪ್ರಾಡಕ್ಟ್ಸ್ ಎಲ್ಲ ಅದೇ ಲ್ಯಾಬ್ದು ಪ್ರಾಡಕ್ಟ್ಸ್ ಮಾಡಿರೋದು. ಇದರಲ್ಲಿ ರಿಸರ್ಚ್ ಸೈಂಟಿಸ್ಟ್ ಇದ್ದಾರೆ. ಜೊತೆಗೆ ಆ, ಬೇರೆ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಕೂಡ ಇದಕ್ಕೆ ಜಾಯಿನ್ ಆಗಿ ಅವರು ಇದರಲ್ಲಿ ಅವ್ರದ್ದು ಇದರಲ್ಲಿ ಕಾಂಟ್ರಿಬ್ಯೂಷನ್ಸ್ ಇದೆ ಇದಕ್ಕೆಲ್ಲ. ಈ ಪ್ರಾಡಕ್ಟ್ಸ್ ಮಾಡಲಿಕ್ಕೆ ಇಪ್ಪತ್ತು ಏಯ್ಟೀನ್ ರಿಸರ್ಚ್ ಲ್ಯಾಬ್ಸ್ ಇದೆ. ಅದೆಲ್ಲದರಲ್ಲೂ ಸ್ಟೂಡೆಂಟ್ಸ್ ಆಲ್ಮೋಸ್ಟ್ ವರ್ಕ್ ಮಾಡ್ತಾರೆ. ಈ ಥರದಕ್ಕೆ ಇಂಟರ್ನ್ಶಿಪ್ಸ್ ಇರ್ಬೋದು, ಪ್ರಾಜೆಕ್ಟ್ಸ್ ಇರ್ಬೋದು, ಇದರಲ್ಲಿ ಮಾಡ್ತಾರೆ. ಇದ್ರ ಜೊತೆ ನಮಗೆ ಎಮ್ ಎಚ್ ಆರ್ ಡಿ, ನೀತಿ ಆಯೋಗ್ ಕಡೆಯಿಂದ ಅಟಲ್ ಇನ್ಕ್ಯುಬೇಷನ್ ಸೆಂಟರ್ ಅಂತ, ಅದು ಇಡೀ ಆ, ಕರ್ನಾಟಕದಲ್ಲಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ಮೂರೇ ಕಾಲೇಜ್ನಲ್ಲಿರೋದು. ಅದರಲ್ಲಿ ನಮ್ಮದೇ ಮೊದಲನೇ ಕಾಲೇಜ್ ಅದನ್ನು ತೊಗೊಂಡಿದ್ದು. ಅದರಿಂದ ಫಂಡಿಂಗ್ ಬಂದಿರ್ತದೆ. ಅ- ಅದು ಇನ್ಕ್ಯುಬೇಷನ್ಸ್, ಬೇಸಿಕಲಿ ಸ್ಟಾರ್ಟಪ್ಸ್ ಏನಾದ್ರು ಮಾಡಂಗಿದ್ರೆ ನಾವು ಇನ್ಕ್ಯುಬೇಟ್ ಮಾಡ್ತೀವಿ. Eighty two companies already incubate ಮಾಡಿದ್ದೀವಿ. ಅದರಲ್ಲಿ ಇವಾಗ ಸ್ಟೂಡೆಂಟ್ಸ್ ಏನಾದ್ರು ಅದ್ರ ಥ್ರೂ ಇನ್ಕ್ಯುಬೇಟ್ ಮಾಡಿ ಸ್ಟಾರ್ಟಪ್ ಮಾಡಿದ್ರೆ ಸೀಡ್ ಫಂಡಿಂಗ್ ಸಪೋರ್ಟ್ ಕೊಡ್ತೀವಿ ಮತ್ತು ಟೂ ಇಯರ್ಸ್ ಅವರಿಗೆ ಹ್ಯಾಂಡ್ ಹೋಲ್ಡ್ ಮಾಡ್ತೀವಿ up till they come to certain stage.
ನಮ್ಮ ಇನ್ಸ್ಟಿಟ್ಯೂಟ್ ಇರೋದು, ನಮ್ಮ ಇನ್ಸ್ಟಿಟ್ಯೂಟ್ ಹೆಸರು ವಾಸವಿ ವಿದ್ಯಾನಿಕೇತನ್ ಟ್ರಸ್ಟ್ ಅಂತ. ಅದು ಬಂದ್ಬಿಟ್ಟು ಇರೋದು ವಿ ವಿ ಪುರಂ, ವಿ ವಿ ಪುರಮಲ್ಲಿ.
ಓಕೆ ಸೊ ಏನೆಲ್ಲ ಕೋರ್ಸ್ ಆಫರ್ ಮಾಡ್ತಾ ಇದ್ದೀರಾ?
ಮ್ಯಾಮ್, ಅಲ್ಲಿ ಬಂದ್ಬಿಟ್ಟು ನಿಮಗೆ ಕೆ ಜಿಯಿಂದ ಪಿ ಜಿ ತನಕ ಇದೆ. That is from Kinder ಗಾರ್ಡನಿಂದ college, degree college ತನಕ ಇದೆ. Kinder garden to tenth standard ಬಂದ್ಬಿಟ್ಟು ಒಂದು ನಮಗೆ ಕೋ ಎಜುಕೇಷನು ಇದೆ. ಏಯ್ತ್, ನೈನ್, ಟೆಂತು ಬರೀ ಗರ್ಲ್ಸ್ ಇದೆ, ಏಡೆಡ್ ಇನ್ಸ್ಟಿಟ್ಯೂಷನು. ಮತ್ತು ಪಿ ಯು ಮತ್ತು ಗರ್ಲ್ಸ್ ಅಗೇನ್ ಏಡ್, ಬರೀ ಗರ್ಲ್ಸ್ಗೆ ಮಾತ್ರ ಅದು.
ಓಕೆ, ಏನೆಲ್ಲ ಕೋರ್ಸ್ ಇದೆ ಡಿಗ್ರಿ?
ನಮ್ಮದು ಬಿ ಕಾಮ್ ಇದೆ, ಬಿ ಸಿ ಇ ಇದೆ ಡಿಗ್ರಿನಲ್ಲಿ.
ಎಜುಕೇಶನ್ ಕ್ವಾಲಿಟಿ ಹೇಗಿದೆ? ಲೆಕ್ಚರ್ಸು, ಫ್ಯಾಕಲ್ಟಿ?
ಮ್ಯಾಮ್, ತುಂಬ ಅದು ಆ್ಯಕ್ಚುಲಿ ಹೋಮ್ಲಿ ಆಗಿದೆ, ಅಪ್ರೋಚಬಲು ಇದ್ದಾರೆ, ಕ್ವಾಲಿಟಿ ಚೆನ್ನಾಗಿದೆ ಮ್ಯಾಮ್. ಎಜುಕೇಷನ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ಓಕೆ, ಏನು ಮಕ್ಕಳು ಯಾವೆಲ್ಲ ಪ್ಲೇಸ್ಮೆಂಟ್ಸ್ ಅಲ್ಲಿದ್ದಾರೆ ನಿಮ್ದು pass?
Ma'am, ಎಲ್ಲ ಕಂಪನೀಸು ಬರ್ತಿದೆ ಆ್ಯಕ್ಚುಲಿ ಡಿಗ್ರಿಗೆ. ತುಂಬ ಮಕ್ಕಳು ಪ್ಲೇಸ್ಮೆಂಟು ಆಗಿದೆ ಅಲ್ಲಿ ಆ್ಯಕ್ಚುಲಿ. ಸೊ ಮಕ್ಕಳು ರ್ಯಾಂಕು ಮೀನ್ಸ್ ಈ ಸಲ ಪಿ ಯು ಬಂದಿರೋದು ಹಂಡ್ರೆಡ್ ಪರ್ಸೆಂಟ್ ಪಾಸ್ ಪರ್ಸೆಂಟೇಜ್ ಬಂದಿದೆ. ಆ್ಯಂಡ್ ಫೋಕಸ್ಸು ತುಂಬ ಚೆನ್ನಾಗಿದೆ ಮ್ಯಾಮ್ ಮಕ್ಕಳು.
Last year results ಎಲ್ಲ ಹೇಗಿದೆ? ಲಾಸ್ಟ್ ಪ್ರೀವಿಯಸ್?
ಹಾಂ, ಅದೇ ಹೇಳಿದ್ದು, that's what I'm telling. ಅದನ್ನೇ everything is above ninety ಪರ್ಸೆಂಟೇ ma'am ಬರ್ತಿರೋದು ರಿಸಲ್ಟು.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಸರಸ್ವತಿ ಅಂತ ಮ್ಯಾಮ್. ನಾ ಪ್ರಿನ್ಸಿಪಲ್ ಆಗಿದ್ದೀನಿ.
ಎಲ್ಲಿ?
ಮೀನ್ಸ್ ನರ್ಸರಿಯಿಂದ ಟೆಂತ್ ಸ್ಟ್ಯಾಂಡರ್ಡ್ಗೆ ನಾ ಪ್ರಿನ್ಸಿಪಲ್ ಆಗಿದ್ದೀನಿ ಮ್ಯಾಮ್.